ಇಂಡಸ್ಟ್ರಿಗೆ ಬಂದು ದಶಕಗಳ ಕಂಪ್ಲೀಟು, ಸಾಕಷ್ಟು ಸಿನಿಮಾಗಳು, ಸೋಲು ಗೆಲುವು, ಸೋಲು ಗೆಲುವು, ಅದ್ರ ಜೊತೆಗೆ ಒಂದಷ್ಟು ಹಿಟ್ಗಳು, ಅದ್ರ ಜೊತೆಗೆ ಇವಾಗ ಲೇಡಿ ಸೂಪರ್ ಸ್ಟಾರ್ ಒಂದು ಬಿರುದು ಬೇರೆ, ಅದು ಅಭಿಮಾನಿಗಳು ಕೊಟ್ಟಿರೋದು, ಅದನ್ನ ಎಷ್ಟು ಖುಷಿ ಆಗುತ್ತೆ?
ಅದನ್ನ ಇವಾಗ ಹೇಳ್ದಲ್ಲ, ನೆಗೆಟಿವ್ ಕಾಮೆಂಟ್ಸ್ ತಗೊಳಕ್ಕೆ ನಾನು ರೆಡಿ ಇದ್ದೀನಿ ಅಂದಾಗ, ಈ ಥರ ಒಳ್ಳೆ ಅಪ್ರಿಸಿಯೇಷನ್, ಒಳ್ಳೆ ನನಗೆ ಹೆಸರು ಬರ್ತಿದೆ ಅಂದಾಗ, I surely proudly I take it, I accept everything. ನೆಗೆಟಿವೇ ಒಂದಷ್ಟು ಹಾಕ್ತಾರೆ ಅಂದಾಗ, when people are giving like lady super star, dimple queen, ಇನ್ನೊಂದು ಮತ್ತೊಂದು ಅಂದಾಗ ಯಾಕೆ ತಗೋಬಾರ್ದು? Luckily I am happy. I think ನಾನು ಇದನ್ನ ಮೆನ್ಷನ್ ಮಾಡಬಾರ್ದು ಇವತ್ತು, ಬಟ್ ನನಗೆ ಹೇಳಬೇಕು ಅನ್ಸ್ತದೆ. ನಮ್ಮ ಜೀವ ಹೋದ್ಮೇಲೆ ತುಂಬಾ ಅವಾರ್ಡ್ಸ್ಗಳು ಬರುತ್ತೆ ಆ್ಯಂಡ್ ನಮಗೆ ಒಂದು ಕಿರೀಟ ಇಡ್ತಾರೆ, ಇಲ್ಲಾಂದ್ರೆ ಹೆಸರುಗಳು ಬರುತ್ತೆ. ಸದ್ಯ ಬದುಕಿದಾಗ್ಲೇ ಏನೋ ಒಂದು ಹೆಸರು ಬರ್ತಿದಿಲ್ಲ. I am very grateful. Thank you so much.
Special gift ಏನ್ ಮ್ಯಾಮ್? ನಿನ್ನೆ ಭಾವುಕರಾದ್ರಿ ವೇದಿಕೆ ಮೇಲೆ ಅಪ್ಪ ಅಮ್ಮ ಜೊತೆ.
ನಮ್ಮ ತಂದೆ ತಾಯಿ ನನಗೆ, ನಾನು ಇಲ್ಲಿದ್ದೀನಿ ಅಲ್ಲ, ಇಲ್ಲಿದ್ದಾಗ ನಾನು ಅವ್ರ ಮಗಳಾಗಿ ಪುಟ್ಟು ಬಿಂದಿಯಾಗಿ ಇರ್ತೀನಿ. ನಾನು ನಮ್ಮ ಹುಡುಗರಿಗೆ ಹೇಳ್ತಿದ್ದೆ, ಕ್ಯಾರವನ್ ಇಂದ ಬಂದಾಗ ಅದೊಂಥರ Rachita Ram ಅನ್ನೋ ಥರ ಅನ್ಸುತ್ತೆ. ಬಟ್ ನಮ್ಮನೇಲಿ ಇದ್ದಾಗ ನಾನು ಆ ಟ್ರೇಡ್ಸೇ ಇರಲ್ಲ. ಎಲ್ಲರೂ ಅವ್ರವ್ರ ಮನೇಲಿ ಅವ್ರವ್ರ ಮಕ್ಕಳೇ ಆ್ಯಂಡ್ ನಾವ್ ಯಾರು ಹಿಂಗೆ ಇರೋದೂ ಇಲ್ಲ. ನಮ್ಮ ಅಪ್ಪ ಅಮ್ಮ ನನ್ನ ಅಕ್ಕಪಕ್ಕ ಬಂದು ನಿಂತ್ಕೊಂಡಾಗ ನನ್ನ ಪುಟ್ಟು ಮಗು ಇದ್ದಾಗ ಹೆಂಗಿದ್ನೋ ಹಂಗಿದ್ದೆ. ಇವತ್ತು ನಾನು ಅವ್ರ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನಾನು ಅವ್ರನ್ನ ಇಟ್ಕೊಂಡಿದ್ದೆ ಇವತ್ತು. ಸೊ ನನಗೆ ನನ್ನ ವೀಕ್ನೆಸ್ ಅವರೊಬ್ರೆ, ನನ್ನ ಸ್ಟ್ರೆಂತ್ ಅವರಿಬ್ರೆ ಅಷ್ಟೇ.
ಏನ್ ಗಿಫ್ಟ್ ಕೊಟ್ರು ಮ್ಯಾಮ್?
ನಿನ್ನೆ ಜಾಮೂನ್ ಮಾಡ್ಕೊಟ್ರು ಅವರು. ಅದು ತುಂಬಾ ಸರ್ಪ್ರೈಸಿಂಗ್, ಅದೊಂಥರ ನನಗೆ ಸರ್ಪ್ರೈಸ್ ಮಾಡಿದ್ರು ಜಾಮೂನ್ ಮಾಡ್ಕೊಟ್ಟು. ಆಮೇಲೆ ಗಿಫ್ಟ್ ಅನ್ನೋದು ಅವರು ಈ ಒಕೇಶನ್ ಆ ಒಕೇಶನ್ ಅಂತ ನೋಡಲ್ಲ, ಅಕಸ್ಮಾತ್ ಕೊಡಿಸ್ಬೇಕು ಅಂತ ಕೊಡಿಸ್ತಾರೆ. ಇನ್ನೂ ಗೊತ್ತಿಲ್ಲ ಏನ್ ಪ್ಲಾನ್ ಮಾಡಿದ್ದಾರೆ.
ಮೇಡಮ್, ಈಗ
ನಿಮ್ಗೆ ನೀವೇ ಗಿಫ್ಟ್ ತಗೊಂಡು ಕೊಟ್ಕೊಂಡಿದ್ದೀರಾ?
ನಾನೇನು ಗಿಫ್ಟ್, ಆ ಡಾಲ್, ಅದು ಆ ಡಾಲ್ ಏನಿದೆ ಅಲ್ಲ, ಸತ್ಯವಾಗ್ಲೂ ಹೇಳ್ತೀನಿ, ನಾನು ಫಸ್ಟ್ ಟೈಮ್ ದುಡ್ಡು ಕೊಟ್ಟು ತಗೊಂಡಿರುವಂತ ಡಾಲ್ ಇಷ್ಟು ವರ್ಷದಲ್ಲಿ.
ಡಾಲ್, ಆ ಡಾಲ್.
ನನ್ನ ಅಮ್ಮ ನನಗೆ ಚಿಕ್ಕ ವಯಸ್ಸಲ್ಲಿ ಬಾರ್ಬಿ ಡಾಲ್ ಕೊಡ್ಸಿದ್ರು. ಆಮೇಲೆ ನಾನು ಯಾವತ್ತೂ ದುಡ್ಡು ಕೊಟ್ಟು ನಂಗೆ ಡಾಲ್ಸ್ ಎಲ್ಲ ಅಷ್ಟು I am not fond of it. Airport ಇಂದ ಬರ್ತಾ ತುಂಬಾನೇ ಇಷ್ಟ ಆಯ್ತು ಅದು. ಅದು ನಾನೇ ದುಡ್ಡು ಕೊಟ್ಟು ತಗೊಂಡಿರುವಂತ ಡಾಲ್.
ಮೇಡಮ್, ಈಗ ಸಿನಿಮಾ ವಿಚಾರವಾಗಿ ಬರೋದಾದ್ರೆ ಈಗ ಅಯೋಗ್ಯ 2 ಮತ್ತೆ ಇದು ಮಾಡ್ತಾ ಇದ್ದಾರೆ. ಇದು ಬಿಟ್ಟು ನಿಮ್ಮ ಆಯ್ಕೆಗಳು ಹೆಂಗಿರುತ್ತೆ? ಯಾಕಂದ್ರೆ ಚೂಸಿ ಆಗ್ತಾ ಇದಾರ Rachita Ram ಅಂತ.
ಇಲ್ಲ, ಈ ಬಾರಿ ಅಂದ್ರೆ ಇನ್ನು ಮೇಲೆ ನಾನು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ತಗೋಬೇಕು ಅಂತ ಅನ್ಕೊಂಡಿದೀನಿ. ಇವಾಗ ನಾವ್ ಏನೇ ಸಿನಿಮಾ ಯಾರ ಜೊತೆ ಸಿನಿಮಾ ಮಾಡಿದ್ರು ಕಂಟೆಂಟ್ ಇಲ್ಲ ಅಂದ್ರೆ ಸಿನಿಮಾ ಯಾರು ಬರೋದೇ ಇಲ್ಲ. ಸೊ ಸ್ವಲ್ಪ ಕಷ್ಟ ಆಗ್ತಿದೆ, ಯಾವ ತರ ಇಷ್ಟಪಡ್ತಾರೆ ಸಿನಿಮಾ ಜನ ಅಂತ ಗೇಜ್ ಮಾಡಕ್ಕೆ ಆಗ್ತಿಲ್ಲ. ಅದೊಂಥರ ಸೀಸನ್ ಇದ್ದಂಗೆ. Sometimes they like divine movies, ಇಲ್ಲ ತುಂಬಾ ಕಾಮಿಕಲ್ ಹಾಗೆ. ಸೊ ನಾನು ಕಂಟೆಂಟ್ ಓರಿಯೆಂಟೆಡ್ ಅಂಡ್ ಕ್ಯಾರೆಕ್ಟರ್ ತುಂಬಾ ಸ್ಪೆಷಲ್ ಆಗಿದ್ದು, ತುಂಬಾ ಪರ್ಫಾರ್ಮ್ ಮಾಡುವಂತ ಪಾತ್ರ ಇದ್ರೆ ಎಸ್, I take it.
Ma'am, ಈಗ ಕಂಕಣ ಕೂಡಿ ಬಂದ್ರೆ ಮದ್ವೆ ಆಗ್ಲೇಬೇಕು ಅಂತ ಹೇಳ್ತಾರೆ. ಅದು ಯಾವಾಗ ಹೆಂಗ್ ಆಗ್ಬಿಡುತ್ತೆ ಅಂತಾನೆ ಹೇಳಕ್ಕಾಗಲ್ಲ.
ಹೌದು
ಇವಾಗ ದರ್ಶನ್ ಸರ್ ಅಲ್ಲಿದ್ದಾರೆ, ಒಂದ್ ವೇಳೆ ಇಮಿಡಿಯೇಟ್ ಫಿಕ್ಸ್ ಆಯ್ತು, ಅವಾಗ ನಿಮ್ಮ ಅಂದ್ರೆ ಅವರು ಬರ್ಬೇಕನ್ನೋ ಆಸೆ ಇರುತ್ತೆ, ನೀವು ಗುರುಗಳು ಅಂತ ಹೇಳ್ಕೊಂಡಿದ್ದೀರಾ.
ಹೌದು, 100%.
ಆ ಸಂದರ್ಭದಲ್ಲಿ ಕೂಡ್ ಬಂತು, ಫಿಕ್ಸ್ ಆಯ್ತು ಅಂತಂದ್ರೆ ನಿಮ್ಮ ನಿರ್ಧಾರ ಹೇಗಿರುತ್ತೆ?
ಸಿ, ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಟೈಮ್ ಯಾವಾಗ ಹೆಂಗೆ, ಅದು ಬ್ಯಾಡ್ ಟೈಮ್ ಆಗಿರ್ಬೋದು, ಗುಡ್ ಟೈಮ್ ಆಗಿರ್ಬೋದು, ನಮ್ಮ ಕೈಲಂತೂ ಇಲ್ಲ. ಆ್ಯಂಡ್ ಹುಟ್ಟೋದು ಇಲ್ಲ, ಹುಟ್ಟು ಸಾವು ಇಲ್ಲ, ಮದ್ವೆ ಇಲ್ಲ, ನಾಮಕರಣ, ಇನ್ನೊಂದು ಮತ್ತೊಂದು, ಅದು ಅಷ್ಟೇ. It is all time. ನನಗೆ ಕಂಕಣ ಭಾಗ್ಯ ಯಾವಾಗ ಬರುತ್ತೋ ನನಗೂ ಗೊತ್ತಿಲ್ಲ. But as I told you, very soon 100% ನಾನು ಮದುವೆ ಆಗಬೇಕು ಅಂತ ಇರೋಳು. ನೋಡೋಣ, ಗಾಡ್ಸ್ ಗ್ರೇಸ್, ಅವನ ನಿರ್ಧಾರ, ನಾವ್ ಯಾರು ನಿರ್ಧಾರ ಮಾಡೋದು ತಪ್ಪಾಗುತ್ತೆ.
ಮೇಡಮ್, ನೆಕ್ಸ್ಟ್ ಇಯರ್ ಅಥವಾ ಈ ವರ್ಷ ಆಗ್ಬೋದು ಅಂತ ಅನ್ಸುತ್ತೆ, ಹೇಗೆ?
ಯಪ್ಪ, ಈ ವರ್ಷ ಈಗ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಕಷ್ಟ ಆಗುತ್ತೆ. ಇಲ್ಲ, ಈ 2 ಮಂತ್ಸ್ ಅಲ್ಲಿ
ಇಲ್ಲ, ಎಂಗೇಜ್ಮೆಂಟ್ ಬೇರೆ ಸಿಕ್ಕಿದ್ದಾರೆ ಅನ್ನೋ ಸುದ್ದಿ ಸರ್.
ಇಲ್ಲ ಇಲ್ಲ, 100% ಸತ್ಯವಾಗ್ಲೂ ಹೇಳ್ತೀನಿ ಯಶೋದ, ಇಲ್ಲ, ಸತ್ಯವಾಗ್ಲೂ ಇಲ್ಲ. ಸಿಕ್ಕಿದಾಗ ನನ್ನಷ್ಟು ಖುಷಿಯಾಗಿ ನಿಮ್ ಎಲ್ಲರ ಹತ್ರನೂ ಹೇಳೋಳು ಇನ್ಯಾರೂ ಇರಲ್ಲ. ಹಾನೆಸ್ಟ್ಲಿ ಹೇಳ್ತೀನಿ, I'll be the first person to reveal. And ನನ್ನ ಮದುವೆ ಅದು.
ಹೌದು.
ಯಾ.
ರಚಿತಾ ಅವರು ಲೀಡ್ ಹೀರೋಯಿನ್ ಆಗಿ ಸಿನಿಮಾ ಕಾಣಿಸ್ಕೊಂತ ಬರ್ತಿದ್ರು. ಸಡನ್ ಆಗಿ ಒಂದಿಷ್ಟು ಪೋಷಕ ಪದ, ಅಂದ್ರೆ ಕೆಲವು ರೋಲ್ ಮೇಲೆ ರೋಲ್ ಅಂತ ಕರಿತೀವಿ, ಕೂಲಿಲ್ ಆಗಿರ್ಬೋದು ಅಥವಾ ಈಗ ಲ್ಯಾಂಡ್ ಸಿನಿಮಾದಲ್ಲಿ ಕೂಡ ಒಂದು ತಾಯಿ ರೋಲ್ ಮಾಡಿದ್ರು. ಯಾಕೆ ಈ ತರದೊಂದು ನಿರ್ಧಾರ?
ಅದೊಂಥರ ಒಂದೇ ರೀತಿ ಪಾತ್ರ ಮಾಡಿ ಸ್ವಲ್ಪ ನನ್ಗೂ ಬೋರ್ ಆಗಿದೆ. ಪಾತ್ರದಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು. ಇಲ್ಲ ನೀವುಗಳೇ ಬೈತೀರಾ, ನೀವುಗಳೇ ಹೇಳ್ತೀರಾ, ನೀವ್ಗಿಂತ ಜನ ಕಮೆಂಟ್ ಮಾಡ್ತಾರೆ, ಏ ಸಾಕಾಗೋಗಿದೆ ಇದನ್ನ ನೋಡಿ ಅಂತ. ಸೊ let start experimenting ಅಂದ್ಬಿಟ್ಟು I just started ಅಷ್ಟೇ. Resolution, birthday resolution,
Land.
I'll go.
Madam,
Madam, madam, ಒಂದ್ ನಿಮಿಷ. ಅನೇಕ ಜನರಲ್ಲಿ ಬಂದಿರೋಂಥವ್ರು ಉತ್ತರ ಕರ್ನಾಟಕದ ಜಾಸ್ತಿ ಜನ ಬಂದಿದ್ದಾರೆ. ದೂರದ ಬಳ್ಳಾರಿ, ಯಾದಗಿರಿ, ಗುಲ್ಬರ್ಗ ಎಲ್ಲ ಕಡೆಯಿಂದ ಬಂದಿದ್ದಾರೆ. ಅವ್ರು ಹೇಳೋದೊಂದೇ, ನಾವು ಡಿ ಬಾಸ್ ಜೊತೆ ಫಿಲ್ಮ್ ಮಾಡಿದ್ದಕ್ಕೆ ಅವ್ರ ಫ್ಯಾನ್ ಆದ್ವಿ ಅಂತ ಹೇಳ್ಬಿಟ್ಟು ತುಂಬಾ ದೂರದಿಂದ ಬಂದಿದ್ದಾರೆ. ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿದ್ದೆ ಅವರು. ಅಂಡ್ ನನ್ನನ್ನ ಪರಿಚಯ ಮಾಡಿಸದೆ ಅಂದ್ರೆ, ಸಿ, ನಾನು ಸೀರಿಯಲ್ ಮಾಡ್ತಿದ್ದೆ ಅರಸಿ ಅಂತ. ಅದಾದ್ಮೇಲೆ ಒಂದು ದೊಡ್ಡ ಮಹಾನ್ ವೇದಿಕೆಗೆ ಕರ್ಕೊಂಡ್ ಬಂದಂತ ಮಹಾನ್ ವ್ಯಕ್ತಿ ಅವರು ನನಗೆ. ಸೊ ಅವ್ರಾಗ ಹೇಳೋದ್ರಲ್ಲಿ ಏನ್ ತಪ್ಪಿಲ್ಲ ಅನ್ಸುತ್ತೆ. ಜೊತೆಗೆ ನನ್ ಕೆಲಸ ಮಾಡಿರೋ ಪ್ರತಿಯೊಬ್ಬ ಹೀರೋಗಳ ಫ್ಯಾನ್ಸ್ ಕೂಡ ಬಂದಿದ್ದಾರೆ ಇಲ್ಲಿ. ಅಪ್ಪು ಸರ್ ಫ್ಯಾನ್ಸ್ಗಳು ಬಂದಿದ್ದಾರೆ, ಶಿವಣ್ಣ ಫ್ಯಾನ್ಸ್ ಬಂದಿದ್ದಾರೆ, ಧ್ರುವ ಫ್ಯಾನ್ಸ್ ಬಂದಿದ್ದಾರೆ, ಸುದೀಪ್ ಸರ್ ಫ್ಯಾನ್ಸ್ ಬಂದಿದ್ದಾರೆ.
ಸುದೀಪ್ ಸರ್.
So I think I have fans from ಎಲ್ಲ ಹೀರೋಗಳ ಫ್ಯಾನ್ಸ್ಗಳು ನಾನು ಇಷ್ಟಪಟ್ಟರೆ, ಸ್ವಲ್ಪ ಹೆಚ್ಚಾಗಿ ದರ್ಶನ್ ಸರ್ ಫ್ಯಾನ್ಸ್ ಇಷ್ಟಪಟ್ಟರೆ.
ಬಟ್ ಇವಾಗ ದರ್ಶನ್ ಡೆವಿಲ್ ಸಿನಿಮಾ ರಿಲೀಸ್ ರೆಡಿ ಇದೆ. ಡಿಸೆಂಬರ್ 12 ರಿಲೀಸ್ ಆಗ್ತದೆ. ಬಟ್ ಅದ್ರ ಒಳಗಡೆ ಅವ್ರು ರಂಗನಾಥ್ ಬರ್ತಾರೋ ಏನೋ, ಯಾವುದೇ ಗ್ಯಾರಂಟಿ ಇಲ್ಲ. ಸೊ ಆ ಡೆವಿಲ್ ಸಿನಿಮಾಗೆ ರಚಿತಾ ಅವ್ರ ಸಪೋರ್ಟ್ ಏನು?
ಖಂಡಿತವಾಗ್ಲು ನಮ್ ಗುರುಗಳ ಸಿನಿಮಾ ನಾನ್ ಸಪೋರ್ಟ್ ಮಾಡ್ತಾ ಇರ್ತೀನ. ಅಂಡ್ ನಾ ಹೇಳಿಲ್ವಾ, it is all time. Time ಹೆಂಗೆ ನಮ್ಮನ್ನ ಕರ್ಕೊಂಡು ಹೋಗುತ್ತೋ, we have to just go with the flow, yeah. ಅದು ಕೆಟ್ಟದಾದ್ರೂ ಸರಿ, ಒಳ್ಳೇದಾದ್ರೂ ಸರಿ. But yeah, Devil cinema definitely I will be there for Darshan sir. ಆಯ್ತಾ? Thank you, thank you.